ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆಲ್ಲರೂ ಹೆಂಗದಿರಿ? ನಾವಂತ ಆರಾಮದೀವಿ ನೋಡ್ರಿ. ಶ್ರೀರಾಮಚಂದ್ರ ಪ್ರಭು ಅವರು ಹೇಗೆ ದಶರಥ ಅವರಿಗೆ ಮಕ್ಕಳಾಗಿ ಜನಿಸ್ತಾರ ಅಂದ್ರೆ, ಮಕ್ಕಳು ಇಲ್ಲದೆ ಇರೋ ದಶರಥ ರಾಜರು ಮಕ್ಕಳನ್ನ ಪಡೆಯೋ ಸಲುವಾಗಿ ಯಜ್ಞ ಏನ್ ಮಾಡ್ತಾರಲ್ಲ, ಯಜ್ಞ ಮಾಡಿದ ಬಳಿಕ ಹೇಗೆ ಮಕ್ಕಳು ಅವರಿಗೆ ಜನಿಸ್ತಾರ ಅನ್ನೋದು. ಅದು ಅಂದ್ರೆ ಶ್ರೀರಾಮಚಂದ್ರರು ಪ್ರಭು ಅವರು ಜನಿಸಿದ್ದು, ಹುಟ್ಟಿದಾಗಿನ ಹಿಡಿದು ನಾಮಕರಣ ಮಾಡುವವರೆಗಿಂದು ಹಾಡ ಇರ್ತದಿದು. ಬ್ರಹ್ಮಾದಿಗಳು ಕ್ಷೀರ ಸಾಗರಕ್ಕೆ ಹೋಗಿ ಲಕ್ಷ್ಮೀನಾರಾಯಣರ ಚರಣಕ್ಕೆ ಎರಗಿ ಭೂಭಾರ ಹರಣವನು ಮಾಡಬೇಕಾಗಿ ಧರೆಯೋಳು ಮನುಜನ ಅವತಾರರಾಗಿ. ಲಾಲಿ ಲಾಲಿ ಸೂರ್ಯವಂಶದ ರಾಜ ದಶರಥರಿಗೆ ಸಂತಾನವಾಗಬೇಕಾಗಿ ಚಿಂತಿಸಿ ಆಶ್ರಮದಿಂದ ವಶಿಷ್ಠರನ್ನು ಕರೆಸಿ ಪುತ್ರ ಕಾಮೇಶೆಂಬ ಯಜ್ಞವನೇ ಮಾಡಿ. ಲಾಲಿ ಲಾಲಿ ಪುತ್ರ ಕಾಮೇಶೆಂಬ ಯಜ್ಞವನು ಮಾಡಲು ಯಜ್ಞೇಶ್ವರನು ಬಂದು ಪಾಯಸವು ಕೊಡಲು ಸತಿಯರಿಗೆ ಕೊಟ್ಟನು ದಶರಥ ರಾಜ. ಗರ್ಭವನ್ನು ಧರಿಸಿದರು ಸುಪತಿಯರು ಬೇಗ. ಲಾಲಿ ಲಾಲಿ 3 ತಿಂಗಳಿಗೆ ಮೊಗ್ಗನ್ನು ಮುಡಿಸಿ, 6 ತಿಂಗಳಿಗೂ ಬಳೆಯನ್ನೇ ತೊಡಸಿ, 8 ತಿಂಗಳಿಗೆ ಸೀಮಂತವನ್ನೇ ಮಾಡಿ ಸಂತೋಷ ಪಡುವರು ಪುರಜನರು ಕೂಡಿ. ಲಾಲಿ ಲಾಲಿ ಚೈತ್ರ ಶುದ್ಧ ನವಮಿ ಬುಧವಾರದಲ್ಲಿ ಶ್ರೀರಾಮ ಜನಿಸಿದನು ಕೌಶಲ್ಯೆಯಲ್ಲಿ. ಸಂತೋಷವಾಯಿತು ಅಯೋಧ್ಯೆಯಲ್ಲಿ ಸೂರ್ಯಚಂದ್ರಾದಿಗಳು ಸ್ತುತಿಸಿದರಲ್ಲಿ. ಲಾಲಿ ಜಾತ ಕರ್ಮವನೆ ಮಾಡಿ ವಿಪ್ರರನು ಕರೆಸಿ ಪುಣ್ಯವಾಚನೆ ಮಾಡಿ ಮಂತ್ರ ಉಚ್ಚರಿಸಿ ಗುರುದಕ್ಷಿಣೆಯ ಕೊಟ್ಟು ಬ್ರಾಹ್ಮಣರ ತಣಿಸಿ ಸುರರಾರು ಪುಷ್ಪದ ಮಳೆಯನ್ನೇ ಸುರಸಿ. ಲಾಲಿ ಲಾಲಿ ನಾಮಕರಣವನೆ ಮಾಡಿ ಸಂತೋಷ ಪಡುತ್ತಾ ಶ್ರೀರಾಮ ಎಂತೆಂದು ಹೆಸರನ್ನೇ ಇಡುತ್ತಾ ನಾಲ್ಕು ವೇದಗಳನ್ನು ಉಚ್ಚರಿಸಿ ಹೇಳುತ್ತಾ ಪುರಂದರ ವಿಠಲನ ಆಡಿ ತೂಗುತ್ತಾ. ಲಾಲಿ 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 ಶ್ರೀ ಹಯವದನ ಲಾಲಿ ರಂಗ ವಿಠಲ ಲಾಲಿ ಗೋಪಿನಾಥ ಲಕ್ಷ್ಮೀ ಸಮೇತ. ಲಾಲಿ ಈ ಹಾಡ ನಿಮ್ಗೆ ಹೆಂಗೆ ಅನಿಸ್ತನ್ನೋದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಮುಂದಿನ ವ್ಲಾಗ್ದಾಗ ಮತ್ತೆ ಒಂದು ಒಳ್ಳೆ ಹಾಡು ಅಥವಾ ವ್ಲಾಗ್ನಾಗ ಸಿಗ್ತೀನಿ. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ಲಾರ್ದೆ ನೋಡ್ಲಿಕ್ಕತ್ತಿದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ನೀವು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡಿದ್ರೆ ನಮಗೂ ಅನುಕೂಲ ಆಗ್ತದೆ. ಹಂಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ನಮಸ್ಕಾರ ರೀ.